ನಮಸ್ಕಾರ, GK Manjunath, VM TV ಸಂಪಾದಕರು. ಸ್ನೇಹಿತರೆ, ನಮ್ಮ ರಾಜ್ಯದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಎಂತೆಂಥ ವಿಚಿತ್ರ ಘಟನೆಗಳು ನಡೀತಾ ಇದೆ, ಎಂತಿಂತ ತೊಂದರೆಗಳಾಗ್ತಾ ಇದೆ, ಎಂತಿಂತ ಸಮಸ್ಯೆಗಳಾಗ್ತಾ ಇದೆ ಅನ್ನೋದನ್ನ ತಮ್ಮ ಮುಂದೆ ನಾವು ವಿಶೇಷವಾಗಿ ಪ್ರಸ್ತಾವನೆ ಕೊಡ್ತಾ ಬರ್ತಾ ಇದ್ವಿ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ತಮ್ಗೆಲ್ಲ ನೋಡ್ತಾ ಇದ್ದೀರಿ. ಈಗ 2ರಿಂದ 3 ದಿವಸ ಆಯ್ತು, ಅಥವಾ ಹೆಚ್ಚು ಕಮ್ಮಿ ಒಂದು ವಾರ ಆಯ್ತು. ರಾಯ್ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ರಾಯ್ ಅವರು ಜೀವವನ್ನು ಕಳ್ಕೊಂಡಿದ್ದಾರೆ. 8,000 ಕೋಟಿ ಒಡೆಯ, 8,000 ಕೋಟಿ ಒಡೆಯ IT ದಾಳಿಗೆ ನೊಂದು ಬೇಜಾರಾಗಿ ತೊಂದರೆಯಾಗಿ ಅವರೇ ಆತ್ಮಹತ್ಯೆಗೆ ಒಳಗಾಗಿದ್ದಾರೆ ಅಂತ ಹೇಳ್ಬಿಟ್ಟು ಆ ಕುಟುಂಬದ ಒಂದು ಹೇಳಿಕೆ ಕೂಡ ಆಗಿದೆ. ಸ್ನೇಹಿತರೆ, ರಾಯ್ ಹಲವು ಸಮಾಜ ಸೇವೆಗಳನ್ನ ಮಾಡಿ ಮಿಡ್ಲ್ ಕ್ಲಾಸ್ ಅಂದ್ರೆ ಏನು ಮಧ್ಯಮ ಕುಟುಂಬದಲ್ಲಿ ಹುಟ್ಟಿ ಆ ತಾಯಿ ಅವರ ಏನು ನಡೆದು ಬರ್ತಾ ಇಂತ ವೃತ್ತಿ ಅಂದ್ರೆ ಏನು ಬಿಸ್ನೆಸ್ ಮಾಡ್ತಾ ಇದ್ರು, ರಿಯಲ್ ಎಸ್ಟೇಟು. ಸೊ ಆ ಬಿಸ್ನೆಸ್ ಅನ್ನ ಡೆವಲಪ್ಮೆಂಟ್ ಮಾಡಿ ಕೆಲವೇ ಕೆಲವು ವರ್ಷಗಳಲ್ಲಿ ಒಬ್ಬ ಅತ್ಯುನ್ನತ ರಾಜ್ಯದಲ್ಲಿ, ದೇಶದಲ್ಲಿ, ಕರ್ನಾಟಕದಲ್ಲಿ ಒಬ್ಬ ಹೆಸರಾಂತ ಒಬ್ಬ ಉದ್ಯಮಿಯಾಗಿ ಹೊರಹೊಮ್ತಾರೆ. ಸ್ನೇಹಿತರೆ, ಇಲ್ಲಿ ಒಂದು ಅರ್ಥ ಆಗ್ಬೇಕಾಗಿದ್ದು ಏನಂದ್ರೆ ವಿಚಾರ, ಹೋಗುವಾಗೂ ಬೆತ್ತಲೆ ಬರುವಾಗೂ ಬೆತ್ತಲೆ ಅನ್ನೋ ಒಂದು ವಿಚಾರ. ಸ್ನೇಹಿತರೆ, ಇವತ್ತು ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಹೊಡೆದಾಟ ಬಡದಾಟ ಸಾಯ್ತಾ ಇದ್ದಾರೆ. ಇವತ್ತು ನಾನು ಇಷ್ಟೊಂದು ದುಡ್ಡು ಮಾಡಿದೀನಿ ಅಂತ ಹೇಳಿ ಸಾಯ್ತಾ ಇದ್ದಾರೆ ಅಂದ್ರೆ ಇದು ಎಂತ ಒಂದು ವಿಚಾರ ಅಲ್ವಾ ಇದೆಲ್ಲ. ಇವತ್ತು IT ರೇಡ್ಗೆ ಏನು ಇವತ್ತು ಬಲಿ ಆಗಿದ್ದಾರೆ, ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂತ ಅವರ ಸೋದರಾದರು ಅವರು ಸ್ಪಷ್ಟವಾಗಿ ತಿಳಿಸ್ತಾರೆ. ಆದ್ರೆ ಎಲ್ಲಿ ಒಬ್ರು ಆ ಪತ್ರಕರ್ತರು ಅವ್ರ ಜೊತೆ ಇದ್ದಂತವ್ರು ಎಲ್ಲೋ ಒಂದ್ ಕಡೆ ಹೇಳ್ತಾರೆ ಅವರು, ಎಲ್ಲೋ ಒಂದ್ ಕಡೆ ಈ ಹಿಂದೆ 8 ವರ್ಷ ಅಥವಾ 5-6 ವರ್ಷದ ಹಿಂದೆ ನಡೆದಿರುವಂತಹ ಘಟನೆ ಎಲ್ಲೋ ಒಂದು ಕಡೆ ಅವ್ರದೇ ಆದಂತ ಪ್ರೈವೇಟ್ ರೆಸಾರ್ಟ್ ನಲ್ಲಿ ಏನೋ ಒಂದು ಫಿಲ್ಮ್ ವಿಚಾರವಾಗಿ ಮಾತಾಡ್ಬೇಕಾದಾಗ ಯಾರೋ ಒಬ್ಬ ಹೀರೋಯಿನ್ ಅನ್ನ ಕರೆಸ್ಬಿಟ್ಟು ನೈಟ್ ಫೋಟೋ ಸೆಕ್ಷನ್ ಅಂತ ಏನ್ ಕರೀತಾರೆ ಅಂದ್ರೆ ನೈಟ್ ಫೋಟೋ ಶೂಟ್ ಅಂತ ಏನ್ ಕರೀತಾರೆ, ಸೊ ಆ ಫೋಟೋ ಶೂಟ್ ಮಾಡ್ಬೇಕಾದಾಗ ಬೇರೆ ರೀತಿಯಾದಂತಹ ಹೆಣ್ಮಕ್ಳ ಜೊತೆಗೆ ಆ ಘಟನೆ ನಡೆದಿತ್ತು. ಹಾಗಾಗಿ ಅದು ಅರೌಂಡಿಂಗ್ ಏನು ಹನಿ ಟ್ರ್ಯಾಪ್ ಅನ್ನೋ ಲೆಕ್ಕದಲ್ಲಿ ಇದ್ದಾಗ ಆ ಸಾವಿರಾರು ಕೋಟಿ ಬೇಡಿಕೆಯನ್ನ ಇಟ್ಟಾಗ ಆ ಟಾರ್ಚರ್ ಇಂದನೂ ಕೂಡ ಸಾವಿಗೀಡಾಗಿದ್ದಾರೆ ಅನ್ನೋ ಒಂದು ಸಂಖ್ಯೆಯನ್ನ ಕೂಡ ಆ ಜನ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ಏನೇ ಆಗ್ಲಿ, ಅದು ಏನೇ ಆಗ್ಲಿ, ಹೆಂಗೆ ಇರ್ಲಿ, ಅಥವಾ ಯಾವುದೇ ಒಂದ್ ತರದಲ್ಲಿದ್ರು ಅದು ಬೇರೆ ವಿಚಾರ.
ಆದ್ರೆ ಎಲ್ಲೋ ಒಂದು ಕಡೆ ಈ ರೀತಿಯಾಗಿ ಥಿಂಕ್ ಮಾಡಿದಾಗ ಆ ದುಡ್ಡಿಗಾಗಿ ಆ ಜೀವವನ್ನ ಕೊಟ್ರು, ಆಮೇಲೆ ಆ ದುಡ್ಡನ್ನ ಉಳಿಸ್ಕೋಬೇಕಂತ ಹೇಳ್ಬಿಟ್ಟು ಆ ಜೀವವನ್ನ ಕಳೀತಾ ಇದ್ದಾರೆ ಅಲ್ವಾ ಜನರು. ಎಂತ ಇದು ದುಶ್ಚಟಗಳಿವೆಲ್ಲ, ಅಂದ್ರೆ ಸಮಾಜಕ್ಕೆ ಕೆಟ್ಟ ಸಂದೇಶ ಹೋಗುವಂತ ವಿಚಾರ ಅಲ್ವಾ ಸ್ನೇಹಿತರೆ. ನಿಜವಾಗ್ಲೂ ಇದೆಲ್ಲ ಬೇಜಾರಾಗುವಂತ ಸಂಗತಿನೇ, ಬೇಜಾರಾಗುವಂತ ವಿಚಾರನೇ ಇದು. ಬಹಳ ದೊಡ್ಡ ವಿಚಾರ ಅಲ್ಲ, ಬೇಜಾರಾಗುವಂತ ವಿಚಾರನೇ. ಹಾಗಾಗಿ ಎಲ್ಲಿ ಹೋಗ್ತಾ ಇದೆ ಸಮಾಜ, ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಸಮಾಜ, ಏನ್ ಆಗ್ತಾ ಇದೆ? ಇನ್ನು ಕೆಲವೊಂದು ಇನ್ನು ನಾವು ಆಳವಾಗಿ ಥಿಂಕ್ ಮಾಡಿದಾಗ VMTV Karnataka ಮುಖಾಂತರ ನಾವು ಬಹಳ ಒಂದು ಎಕ್ಸ್ಕ್ಲೂಸಿವ್ ರಿಪೋರ್ಟ್ ಅನ್ನ ಕೊಡ್ತೀವಿ. ತಮ್ಗೆ ಗೊತ್ತಿರುವ ಹಾಗೆ ಎಲ್ಲೋ ಒಂದು ಕಡೆ ಕೇರಳ ಮತ್ತು ತಮಿಳುನಾಡ ರಾಜಕಾರಣಿಗಳು ಏನು ಅಲ್ಲಿರುವಂತ ಸರೌಂಡಿಂಗ್ ರಾಜಕಾರಣಿಗಳು ಇಲ್ಲ, ನಮ್ಮ ಪಾರ್ಟಿಗೆ ನೀವು ಆ ಫಂಡ್ ಅನ್ನ ಕುಡಿ, ನಿಮ್ಗೆ ದೊಡ್ಡ ಸ್ಥಾನವನ್ನು ಕೊಡ್ತೀವಿ ರಾಜಕೀಯದಲ್ಲಿ, ಇಷ್ಟೊಂದು ಫಂಡ್ ನಮ್ಗೆ ನೀಡಿ, ನಮ್ಗೆ ಫಂಡ್ ಅನ್ನ ಸ್ಪಾನ್ಸರ್ ಮಾಡಿ ಅನ್ನೋ ಟಾರ್ಚರ್ ಕೂಡ ಇವರಿಗೆ ಇತ್ತು ಅನ್ನುವ ಶಂಕೆ ಕೂಡ ನಮ್ಗೆ ಕಂಡು ಬರುವಂತ ವಿಷಯ. ಯಾಕೆಂದ್ರೆ ಆ ರಾಜಕೀಯದವರು ಗೊತ್ತಿರ್ಬೇಕು, ಈಗ ಯಾವ ದೊಡ್ಡ ದೊಡ್ಡ ಉದ್ಯಮಿಗಳಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಎಲ್ಲ ಒಂದು ಉದ್ಯಮಿದಾರರಾದ ಅವರನ್ನ ಮೇನ್ ಪಾಯಿಂಟ್ ಆಫ್ ವ್ಯೂ ಆಗಿ ಥಿಂಕ್ ಮಾಡಿ ಅವರನ್ನ ಸೆಳೆಯುವಂತ ವ್ಯವಸ್ಥೆ ಆಗ್ಬೋದು. ಫಾರ್ ಎಕ್ಸಾಂಪಲ್, ಯಾವುದೇ ಒಂದು ಪಕ್ಷದಿಂದ ತಾವು ಆ ಟಿಕೆಟ್ ಅನ್ನ ಪಡಿಬೇಕಾದ್ರೆ ಯಾವನತ್ರ ಹಣಕಾಸಿನಿಂದ ಆರ್ಥಿಕವಾಗಿ ಯಾವನಾಗಿ ಬಲಿಷ್ಠ ಇರ್ತಾನೋ ಅಥವಾ ಸಾಮಾಜಿಕವಾಗಿ ಏನ ಬಲಿಷ್ಠ ಇರ್ತಾನೋ ಅಂತವ್ರನ್ನ ಕ್ಯಾಚ್ ಮಾಡುವಂತದ್ದು ಇರುತ್ತೆ. ಆದ್ರೆ ಎಲ್ಲೋ ಒಂದು ಕಡೆ ಇವರು ಜಸ್ಟಿಸ್ ರಾಯ್ ಅವರು ಯಾವುದೋ ಪಕ್ಷಕ್ಕೂ ಮರಿ ಹೋಗಿರ್ಲಿಲ್ಲ ಅಥವಾ ಯಾವ ಪಕ್ಷದಲ್ಲಿನೂ ಕೂಡ ಇರ್ಲಿಲ್ಲ. ಹಾಗಾಗಿ ಇವರನ್ನ ಆ ಪಕ್ಷದಲ್ಲಿ ಸೆಳೀಬೇಕನ್ನೋ ಎಲ್ಲಾ ಪಕ್ಷದವರು ಕೂಡ ಇವರನ್ನ ಕುತೂಹಲದಿಂದ ಕಾಯ್ತಾ ಇದ್ರು. ಇಲ್ಲ, ನಮ್ ಪಕ್ಷಕ್ಕೆ ಬಂದ್ರೆ ತುಂಬಾ ಒಳ್ಳೆ ಒಂದು ದೊಡ್ಡ ಸ್ಪಾನ್ಸರ್ ಆಗಿರ್ತಾರೆ, ದೊಡ್ಡ ಫೈನಾನ್ಸಿಯಲ್ ಆಗಿ ಗಟ್ಟಿಯಾಗಿರ್ತಾರೆ ಅನ್ನೋ ವಿಚಾರಗಳು ಇತ್ತು. ಹಾಗಾಗಿ ಅದು ಕೂಡ ಇವರಿಗೆ ಒಪ್ಪದೇ ಇರೋ ಕಾರಣಕ್ಕೆ IT raid ಅನ್ನುವ ಅಸ್ತ್ರವನ್ನ ಬೀಸಿ ಇವರಿಗೆ ಟಾರ್ಚರ್ ಕೊಡುವಂತ ವ್ಯವಸ್ಥೆ ಕೂಡ ಆಗಿದೆ ಅನ್ನೋ ಕೂಡ ಜನರು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಸ್ನೇಹಿತರೆ. ಇದಕ್ ಮಧ್ಯೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಒಂದೇ ಒಂದು, ದುಡ್ಡು ಮಾಡಿದ್ರೆ ಒಂದ್ ಸಂಕಟ, ದುಡ್ಡು ಮಾಡ್ಲಿದ್ರಂದು ಇನ್ನೊಂದ್ ಸಂಕಟ ಅಲ್ವಾ? ಸೊ ಹೀಗಾಗಿ ಎಲ್ಲೋ ಒಂದು ಕಡೆ ಹೋಗ್ತಾ ಇರೋರನ್ನ ಎಲ್ಲೋ ಒಂದು ಕಡೆ ಬಡತನದಲ್ಲಿ ಬಂದು ಒಂದು ರೀತಿಯಾಗಿ ಜನರಲ್ಲಿ ಹೆಸರು ಗಳಿಸ. ಇದಲ್ದನೆ ಮೇಲಾಗಿ ಇವರು ಸಿನಿಮಾಕ್ಕೆ ಆಮೇಲೆ ರಿಯಾಲಿಟಿ ಶೋಗಳಿಗೆಲ್ಲ ಆ ದುಡ್ಡನ್ನ ಸ್ಪಾನ್ಸರ್ ಮಾಡ್ತಾ ಇದ್ರು. ಈಗ ಅತಿ ಹೆಚ್ಚು ಮುಂಚಿನಲ್ಲೇ ಬರುವಂತ ಮನರಂಜನೆ ಕಾರ್ಯಕ್ರಮದಲ್ಲಿ ಒಂದಾಗಿರುವಂತದ್ದು ಬಿಗ್ ಬಾಸ್ ಕಾರ್ಯಕ್ರಮದಲ್ಲೂ ಕೂಡ ಪ್ರತಿ ಸ್ಪರ್ಧೆಗೂ ಯಾರು ವಿನ್ ಆಗ್ತಾರೆ ಅವ್ರಿಗೆ ತಲಾ 50 ಲಕ್ಷ ರೂಪಾಯಿನೂ ಕೂಡ ಇವರೇ ಸ್ಪಾನ್ಸರ್ ಮಾಡ್ತಾ ಇದ್ರಂತೆ. ಅದನ್ನು ಕೂಡ ನಾವು ಕೇಳ್ಪಟ್ಟಿದೀವಿ. ಜೊತೆಗೆ ಏನು ಉತ್ತರ ಕರ್ನಾಟಕದಲ್ಲಿ ಏನು ಹನುಮಂತ ಏನು ಆ ಗಾಯನದಿಂದ ಸ್ವಲ್ಪ ಮುಂಚೂಣಿಯಲ್ಲಿರುವಂತಹ ವ್ಯಕ್ತಿ ಕೂಡ, ಅವನಿಗೂ ಕೂಡ ಇವರು ಆರ್ಥಿಕವಾಗಿ ಸದೃಢವಾಗಿ ಏನು ಮನೆ ಕೊಡಿಸ್ಬೇಕಾದ್ರೇನೆ ಹೇಳಿದ್ರಂತೆ, ಇಲ್ಲ ನನ್ಗೆ ಮನೆ ಬೇಡ ದುಡ್ಡು ಕೊಡಿ ಅಂತ ಅನ್ನೋ ಎಲ್ಲ ಒಂದೊಂದು ವಿಚಾರ. ಅಂದ್ರೆ ಇಂಥ ಒಬ್ಬ ಸಮಾಜ ಸೇವಕರು ಅಥವಾ ಇಂಥ ಒಬ್ಬ ಕಷ್ಟದಿಂದ ಬಂದಂತ ಆ ಬಿಸ್ನೆಸ್ ಮ್ಯಾನ್ ಅವರು ಕೂಡ ಇದನ್ನಾಗುತ್ತೆ. ಅದೆಲ್ಲ ಒಂದು ಕಡೆ IT raid ಅಲ್ಲಿ ಒಬ್ಬ ಪತ್ರಕರ್ತರು ಹೇಳಿದ್ದಾರೆ, ಒಬ್ಬ ವ್ಯಕ್ತಿ ಹೇಳಿದಾಗ ಇದು ನಿಜ ಸಂಗತಿ ಹೊರಗ್ ಬರುತ್ತೆ, ಅವ್ರದೆಲ್ಲಾನು ಕಲೆಕ್ಟ್ ಮಾಡಿ ಅನ್ನುವುದೊಂದು ಎಲ್ಲ ಒಂದು ಕಡೆ ಇದು ಅವರಾಗಿ ಅಂತ ಆತ್ಮಹತ್ಯೆಗಂತೂ ಶರಣಾಗಿಲ್ಲ. ಬಟ್ ಯಾವುದೇ ರೀತಿಯಾದಂತ ಒಂದಂತೂ ಟಾರ್ಚರ್ ಅಂತೂ ಖಂಡಿತವಾಗ್ಲೂ ಅವ್ರಿಗೆ ಆಗೇ ಆಗಿರುತ್ತೆ. ಹಾಗಾಗಿ ಅದನ್ನ ಅವರು ನಿಭಾಯಿಸ್ತಾರೆ ಹೇಗೆ ಅನ್ನೋದು ಗೊತ್ತಿಲ್ಲ. ಬಟ್ ಅವ್ರು ತಮ್ಮನ್ ಮುಂದೆ ಏನೋ ನಾನು ಹೇಳ್ಕೋಬೇಕಾಗಿತ್ತು ಅನ್ನೋದೇನೋ ಕರೆ ಮುಖಾಂತರ ಬಾ ನಾವು ನೇರವಾಗಿ ಮಾತಾಡೋಣ ಅಂದಾಗ ಏನೋ ಎಸ್ಪೆಷಲಿ ಆಗಿರ್ಬೋದು. ಬಟ್ ಎಲ್ಲೋ ಒಂದು ಕಡೆ ಇಂಥ ವಿಚಾರಗಳನ್ನ ನಾವು ತಡಿಬೇಕಾದ್ರೆ, ನಿಲ್ಲಿಸ್ಬೇಕಾದ್ರೆ ಇಂತಿಂತ ಅಧಿಕಾರದಿಂದ ಈಗ ಪಾಪ ಅಧಿಕಾರಿಗಳ ಮೇಲೆ IT raid ಮಾಡಿದಕ್ಕೆ ಸಾವಾಯ್ತಾ, ಅಥವಾ ಆ ಹೆಣ್ಣು ಮಗಳು ಹೀರೋಯಿನ್ ಏನೋ ಪ್ರಾಬ್ಲಮ್ ಕೊಟ್ಟಿರೋದಕ್ಕೆ ತೊಂದ್ರೆ ಸಾವಿಗೀಡಾಯ್ತಾ, ಅಥವಾ ರಾಜಕೀಯದವ್ರ ತೊಂದ್ರೆ ಆಯ್ತಾ, ಇನ್ನೂ ಇದು ಬಹಳ ನಿಗೂಢವಾಗಿ ಆಗುವಂತ ಈ ವಿಚಾರ. ಸ್ನೇಹಿತರೆ, ಅದೇನೇ ಆಗಿರ್ಲಿ, ಆದ್ರೆ ಸಮಾಜ ಸೇವೆಯನ್ನ ಮಾಡಿದ್ದಾರೆ, ಬಡತನದಿಂದ ಬಂದಿದ್ದಾರೆ, ಇಂಥವರನ್ನ ನಾವು ಗುರುತಿಸಿ ಇವತ್ತು ಎಲ್ಲಾ ರೀತಿಯಾದಂತದನ್ನ ಸಮಾಜದಲ್ಲಿ ಗೊತ್ತಾಗ ನಾವು ಗುರುತಿಸೋದು ಇರೋದು. ಆಮೇಲೆ ಇವ್ರನ್ನ ಕೆಟ್ಟ ರೀತಿಯಾಗಿ ನೋಡದಿದ್ದಾಗ ಆ ರಾಜಕೀಯನೂ ಕೂಡ ಬೇರೆ ರೀತಿಯಾಗಿ ನೋಡ್ತಾ ಇರುತ್ತೆ ಸ್ನೇಹಿತರೆ. ಇವತ್ತಿನ ಜೆಸೆ ರಾಯ್ ಅವರ ಬಗ್ಗೆ ಈ ಒಂದು ವಿಚಾರವನ್ನ VMTV ಕರ್ನಾಟಕದಲ್ಲಿ ಎಕ್ಸ್ಪ್ಲೇನ್ ಮಾಡಿದೀವಿ ಸ್ನೇಹಿತರೆ. ಇವ್ರ ಕುರಿತಾಗಿ ನಿಮ್ಮ ಅಭಿಪ್ರಾಯಗಳು ಏನು, ಮತ್ತೇನಾದ್ರೂ ನಿಮ್ಗೆ ವಿಶೇಷ ಮಾಹಿತಿ ಗೊತ್ತಿದ್ರೆ ನಮ್ಮ VMTV ಕರ್ನಾಟಕದಲ್ಲಿ ನೀವು ಕಮೆಂಟ್ ಮಾಡಿ ಸ್ನೇಹಿತರೆ. ಇವತ್ತಿನ ಈ ಒಂದು ವಿಶೇಷ ಕಾರ್ಯಕ್ರಮದ ಬಗ್ಗೆ ನಿಮ್ಮ GK Manjunath ಇವತ್ತು ಎಕ್ಸ್ಪ್ಲೇನ್ ಮಾಡಕ್ ಬಂದಿದ್ದೀವಿ. ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ಬರ್ತೀವಿ. ಅಲ್ಲಿವರೆಗೂ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ಬರ್ತೀನಿ. ನಿಮ್ಮ GK Manjunath. ನಮಸ್ಕಾರ.